ಒಂದ್ ಕಾಲದಲ್ಲಿ ಡ್ರಗ್ಸ್ ವಿರುದ್ಧದ ವಿಶೇಷ ಕಾರ್ಯಪಡೆ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿದ್ದ ಪಂಜಾಬ್ ಮಾಜಿ ಡಿಜಿಪಿ ಮೊಹಮ್ಮದ್ ಮುಸ್ತಾಫಾ ತಮ್ಮ ಮನೆಯೊಳಗೆ ಡ್ರಗ್ಸ್ ತಂದಿಟ್ಟ ಭಯಂಕರ ಪರಿಣಾಮದ ವಿರುದ್ಧ ಹೋರಾಡುವಂತಾಗಿದ್ದ ಸಂಗತಿ ಬಯಲಾಗಿದೆ. ಇತ್ತೀಚೆಗೆ ಅವರ ಮಗ ಅಖಿಲ್ ಅಖ್ತರ್ ಸಾವಿಗೆ ಸಂಬಂಧಪಟ್ಟಂತೆ ಮುಸ್ತಾಫಾ ಮತ್ತು ಅವರ ಪತ್ನಿ ಅಲ್ಲದೆ ಅಖಿಲ್ ಅವರ ಪತ್ನಿ ಮತ್ತು ಸಹೋದರಿ ವಿರುದ್ಧ ಪ್ರಕರಣ ದಾಖಲಾದ ಬಳಿಕ ಈ ವಿಷಯ ಹೊರಬಂದಿದೆ. 1985ರ ಬ್ಯಾಚ್ನ ನಿವೃತ್ತ ಐಪಿಎಸ್ ಅಧಿಕಾರಿಯಾದ ಮುಸ್ತಾಫಾ ಮತ್ತು ಅವರ ಪತ್ನಿ ಮಾಜಿ ಸಚಿವೆ ರಜಿಯಾ ಸುಲ್ತಾನಾ, ಅಖಿಲ್ ಪತ್ನಿ ಮತ್ತು ಸಹೋದರಿ ವಿರುದ್ಧ ಕೊಲೆ ಪ್ರಕರಣ ದಾಖಲಾಗಿದೆ. ಅಕ್ಟೋಬರ್ 16ರಂದು ಹರಿಯಾಣದ ಪಂಚಕುಲದಲ್ಲಿರುವ ನಿವಾಸದಲ್ಲಿ 35 ವರ್ಷದ ಅಖಿಲ್ ಅಖ್ತರ್ ಅವರ ಸಾವಿಗೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಿಸಲಾಗಿದೆ. ಮಗನ ಸಾವಿಗೆ ಸಂಬಂಧಿಸಿ ತಮ್ಮ ವಿರುದ್ಧದ ಆರೋಪದ ಬಳಿಕ ಇಂಡಿಯನ್ ಎಕ್ಸ್ಪ್ರೆಸ್ ಜೊತೆ ಮಾತನಾಡಿರುವ ಅವರು, ಕಳೆದ 18 ವರ್ಷ ತಾವು ಅನುಭವಿಸಿದ್ದು ದೊಡ್ಡ ನರಕ ಅಂತ ಹೇಳಿದ್ದಾರೆ. ಭಯೋತ್ಪಾದಕರನ್ನ ಬೇಕಾದರೂ ನಿಭಾಯಿಸಬಹುದಿತ್ತು, ಆದರೆ ನನ್ನ ಡ್ರಗ್ಸ್ ವ್ಯಸನಿ ಮಗನನ್ನ ನಿಭಾಯಿಸೋದು ಸಾಧ್ಯವಿರಲಿಲ್ಲ ಅಂತ ಹೇಳಿದ್ದಾರೆ. ನಾನು ನನ್ನ ತಾಯಿ, ತಂದೆ, ಸಹೋದರಿಯನ್ನ ಕಳ್ಕೊಂಡೆ, ಆದರೆ ಮಗನನ್ನ ಕಳೆದುಕೊಂಡಿದ್ದು ಅತ್ಯಂತ ದುರಂತ ಎಂದಿದ್ದಾರೆ. ಪಂಜಾಬ್ನ ಮಾಜಿ ಮುಖ್ಯಮಂತ್ರಿ ಅಮರೀಂದರ್ ಸಿಂಗ್ ಅವರ ಅಧಿಕಾರಾವಧಿಯಲ್ಲಿ ಸೆಪ್ಟೆಂಬರ್ 2018ರಲ್ಲಿ ಮುಸ್ತಾಫಾ ಅವರನ್ನ ಡ್ರಗ್ಸ್ ವಿರುದ್ಧದ ಎಸ್ಟಿಎಫ್ ಮುಖ್ಯಸ್ಥರ ಹುದ್ದೆಗೆ ನೇಮಿಸಲಾಗಿತ್ತು. ಆದರೆ ತಾವು ತಮ್ಮ ಮನೆಯೊಳಗೆ ಡ್ರಗ್ಸ್ ವಿರುದ್ಧ ಹೋರಾಡಬೇಕಾದ ದಾರುಣ ಸ್ಥಿತಿ ಇತ್ತು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. 18 ವರ್ಷಗಳ ಕಾಲ ಮನೆಯೊಳಗೆ ಡ್ರಗ್ಸ್ ವಿರುದ್ಧ ಹೋರಾಡದೆ ಪೊಲೀಸ್ ಅಧಿಕಾರಿಯಾಗಿ ಎಂದೂ ವಿಫಲನಾಗಿರ್ಲಿಲ್ಲ, ಆದರೆ ತಂದೆಯಾಗಿ ಮಗನನ್ನ ಡ್ರಗ್ಸ್ನಿಂದ ಪಾರು ಮಾಡುವಲ್ಲಿ ವಿಫಲನಾದೆ ಅಂತ ಹೇಳಿದ್ದಾರೆ. 2007ರಲ್ಲಿ ಡೆಹ್ರಾಡೂನ್ನ ಶಾಲೆಯಲ್ಲಿದ್ದಾಗ, ಅಂದ್ರೆ 9ನೇ ತರಗತಿಯಿಂದಲೇ ಅಖ್ತರ್ ಡ್ರಗ್ಸ್ ವ್ಯಸನಕ್ಕೆ ಬಲಿಯಾಗಿದ್ದ ಅನ್ನೋದನ್ನ ಅವರು ಹೇಳ್ಕೊಂಡಿದ್ದಾರೆ. ಕಡೆಗೆ ಅವನನ್ನ ಶಾಲೆಯಿಂದಲೂ ಹೊರಹಾಕಲಾಯಿತು. ತಾವು ಮತ್ತು ಪತ್ನಿ ಶಾಲೆಯ ಪ್ರಿನ್ಸಿಪಾಲ್ರನ್ನ ಭೇಟಿ ಮಾಡಿ ಕೇಳ್ಕೊಂಡಾಗ ಮತ್ತೊಂದು ಅವಕಾಶ ನೀಡಿದ್ರು. ಆದರೆ 6 ತಿಂಗಳ ನಂತರ ಅವನನ್ನ ಮತ್ತೆ ಹೊರಹಾಕಲಾಯಿತು. ನಂತರ ಚಂಡೀಗಢ, ಪಂಚಕುಲದ ವಿವಿಧ ಶಾಲೆಗಳಿಂದ, ಕಡೆಗೆ ಚಂಡೀಗಢದ ಕಾಲೇಜುಗಳಿಂದಲೂ ಹೊರಹಾಕಲಾಯಿತು ಅಂತ ನೆನಪಿಸಿಕೊಂಡಿದ್ದಾರೆ. ಕಳೆದ ವರ್ಷ ಮಗನನ್ನ ಪಾಟಿಯಾಲದಲ್ಲಿರುವ ಪುನರ್ವಸತಿ ಕೇಂದ್ರಕ್ಕೆ ಕರ್ಕೊಂಡು ಹೋಗಿದ್ದರ ಬಗ್ಗೆನೂ ಹೇಳಿದ್ದಾರೆ. 2 ಬಾರಿ ಹೋಗಿದ್ದಾಗಲೂ ಕೆಲ ವಾರಗಳ ಕಾಲ ಮಾತ್ರ ಅವನಲ್ಲಿದ್ದ. ರಜಿಯಾ ಸೇರಿದಂತೆ ನಮಗೆಲ್ರಿಗೂ ಅವನದ್ದೇ ಚಿಂತೆಯಾಗಿತ್ತು. ಮೊನ್ನೆ ಅಕ್ಟೋಬರ್ 14ರಂದು ಆತ ಮತ್ತೆ ಅಲ್ಲಿಗೆ ಹೋಗೋದಾಗಿ ಹೇಳಿದ್ದ. ನಾನು ಎಲ್ಲ ವ್ಯವಸ್ಥೆಗಳನ್ನ ಮಾಡಿದ್ದೆ. ಆತ ತನ್ನ ಬ್ಯಾಗ್ ಕೂಡ ಸಿದ್ಧವಾಗಿಟ್ಟಿದ್ದ ಅನ್ನೋದು ಆತನ ಸಾವಿನ ನಂತರ ಗೊತ್ತಾಗಿದೆ ಅಂತ ಹೇಳಿದ್ದಾರೆ. ಅಕ್ಟೋಬರ್ 16ರಂದು ಕಡೆಯ ಗಳಿಗೆಯಲ್ಲಿ ಆತನನ್ನ ಪಂಚಕುಲ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದ್ರೆ ಆತ ಬದುಕಿರ್ಲಿಲ್ಲ ಅಂತ ಹೇಳಿದ್ದಾರೆ. ಪಿತೂರಿ ಇದೆ ಅಂತ ಆರೋಪಿಸುತ್ತಿರುವ ಜನರಿದ್ದಾರೆ. ಪೊಲೀಸರು ಎಫ್ಐಆರ್ ದಾಖಲಿಸಿರುವುದನ್ನು ಸ್ವಾಗತಿಸ್ತೇನೆ. ಎಸ್ಐಟಿ ರಚನೆಯನ್ನು ಸ್ವಾಗತಿಸ್ತೇನೆ. ಹರಿಯಾಣ ಪೊಲೀಸರು ಪ್ರಕರಣವನ್ನ ಸಿಬಿಐಗೆ ವಹಿಸೋಕೆ ಮುಂದಾಗಿರೋದನ್ನು ಸ್ವಾಗತಿಸ್ತೇನೆ. ಸಿಬಿಐ ತನಿಖೆಯಾಗ್ಲಿ, ನಾನು ಅದರಿಂದ ಮುಕ್ತನಾಗಿ ಹೊರಬರ್ತೇನೆ. ಮಗನನ್ನ ಕಳೆದುಕೊಂಡಿರೋದಕ್ಕಾಗಿ ನನಗೆ ದುಃಖ ಇದೆ, ಬೇರೆ ಯಾವುದೇ ಚಿಂತೆ ಇಲ್ಲ ಎಂದಿದ್ದಾರೆ. ಎಷ್ಟು ಪ್ರಯತ್ನ ಪಟ್ಟರೂ 18 ವರ್ಷಗಳ ಕಾಲ ಆತನಿಗೆ ಡ್ರಗ್ಸ್ ಪೂರೈಕೆ ಆಗೋದನ್ನ ನಿಲ್ಲಿಸೋಕೆ ನನಗೆ ಸಾಧ್ಯವಾಗಲಿಲ್ಲ. ನನ್ನ ಪತ್ನಿ ಶಾಸಕಿಯಾಗಿ ಸರ್ಕಾರಿ ಬಂಗಲೆಯಲ್ಲಿದ್ದಾಗಲೂ ನಮ್ಮ ಹಿತ್ತಲಿನಲ್ಲಿ ಪ್ಯಾಕೆಟ್ಗಳನ್ನ ಎಸೆಯಲಾಗ್ತಾ ಇತ್ತು. ನನ್ನೆದುರಲ್ಲೇ ನಮ್ಮ ಮನೆಗೆ ಬರ್ತಿದ್ದವರು ಮಗನಿಗೆ ಡ್ರಗ್ಸ್ ಕೊಡೋಕೆ ಬಂದವರು ಅಂತ ತಿಳಿಯೋಕ್ ಆಗಿರ್ಲಿಲ್ಲ. ನಂತರ ಎಲ್ಲವೂ ಗೊತ್ತಾಯ್ತು ಅಂತ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.